ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೆ ಉನ್ಮತ್ತ ರುದ್ರ ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದು ಭಾಳ ನೀವು ಕೇಳ್ತಾ ಇದ್ರಿ, ಭಾಳ ಪವರ್ಫುಲ್ ಆದಂಥ ಮಂತ್ರ ಕೊಡಿ ನಮಗೆ, ಮಶಾಣದಲ್ಲಿ ಪೂಜೆ ಮಾಡೋವಂಥ ಮಂತ್ರ ಕೊಡಿ ಅಂತ ಕೇಳ್ತಾ ಇದ್ರಿ. ಇದನ್ನು ನಾನು ಇದು ಸಾಮಾನ್ಯವಾಗಿ ಸಣ್ಣ ಪುಟ್ಟದವ್ರು ಮಾಡೋಕ್ಕಾಗಲ್ಲ. ಇದೇನಿದ್ರು ಮಂತ್ರಿಕರು, ಸಾಧನೆ ಮಾಡೋವಂಥವ್ರು ಇದನ್ನು ಮಾಡ್ಬೋದು. ಇದನ್ನು ಮಾಡೋವಂಥವ್ರು ಎಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡ್ಬೋದು. ಇದನ್ನು ಮಾರಣ, ಉಚ್ಚಾಟನ, ವಿದ್ವೇಷಣ, ಸ್ತಂಭನ ಎಲ್ಲ ಕಾರ್ಯಗಳಲ್ಲೂ ಮಾಡಿರೋಂಥದ್ದನ್ನ ಪರಿಹಾರ ಮಾಡ್ಕೋಬೋದು. ಶತ್ರುಗಳು ಯಾವುದೇ ಏನೇ ಮಾಡಿದರೂ ಇದನ್ನು ಉಚ್ಚಾಟನೆ ಮಾಡ್ತಾರೆ ಉನ್ಮತ್ತ ರುದ್ರ ಮಂತ್ರ. ಈ ರುದ್ರ ಅವರು ಉನ್ಮತ್ತ ರುದ್ರ ಮಂತ್ರನ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೇನೇನು ಕಷ್ಟ ಪರಿಹಾರ ಆಗುತ್ತೆ, ಏನೆಲ್ಲ ಮಾಡ್ಬೋದು, ನೀವು ಉನ್ಮತ್ತ ಭೈರವ್ರನ್ನ ನೀವು ಸಿದ್ಧಿ ಮಾಡ್ಕೋಬೇಕು ಅಂದರೆ ಈ ರೀತಿಯಾಗಿ ನೀವು ಮಾಡಬೇಕು. ಈ ಉನ್ಮತ್ತ ಭೈರವರ ಮಂತ್ರನ ಸಿದ್ಧಿ ಮಾಡ್ಕೋಬೇಕು ಅಂದರೆ ಇದನ್ನು ನೀವು ಒಂದು ಭಾನುವಾರ ಅಮಾವಾಸ್ಯೆ ಬಂದಿರಬೇಕು. ಒಂದು ಭಾನುವಾರ ಅಮಾವಾಸ್ಯೆ ಬಂದಿರೋ ಸಮಯದಲ್ಲಿ ನೀವು ಇದನ್ನು ನೀವು ರಾತ್ರಿ ಕಾಲದಲ್ಲಿ ನೀವು ಇದನ್ನು ಎಣ ಸುಟ್ಟಿರೋಂಥ ಜಾಗದಲ್ಲಿ, ಎಣ ಸುಟ್ಟಿರ್ತಾರಲ್ಲ ಆ ಜಾಗದಲ್ಲಿ ನೋಡಿಕೊಂಡು ನೀವು ಆ ಜಾಗಕ್ಕೆ ಹೋಗಬೇಕು. ಹೋಗಿ ಆ ಜಾಗದಲ್ಲಿ ನೀವು ಪೂಜಾ ಎಲ್ಲ ಸಾಮಾನುಗಳನ್ನ ತಗೊಂಡು ಹೋಗ್ಬೇಕು. ಪೂಜೆ ಸಾಮಾನುಗಳೆಲ್ಲ ತಗೊಂಡು ನೀವು ಅಲ್ಲಿ ಹೆಣ ಸುಟ್ಟಿರೋ ಜಾಗದಲ್ಲಿ ಆ ಮಶಾಣದಲ್ಲಿ ನೀವು ಈ ಪೂಜೆ ಸಾಮಾನುಗಳೆಲ್ಲ ಸಿದ್ಧಿ ಮಾಡಿಕೊಂಡು ಆ ಮಂತ್ರ, ಆ ಮಹಾರುದ್ರ ದೇವರನ್ನು ನೀವು ಒಂದು ಮಶಾಣದಲ್ಲಿ ನೀವು ಒಂದು ಮಣ್ಣಿನ ಪ್ರತಿಮೆ ಮಾಡ್ಕೋಬೇಕು. ಒಂದು ಮಣ್ಣಿನ ಗೊಂಬೆ ಅಂದರೆ ಗೊಂಬೆ ಮಾಡಬೇಕು, ವಿಗ್ರಹ ಅಂದರೆ ಉನ್ಮತ್ತ ಭೈರವರಾಗೆ ಒಂದು ಗೊಂಬೆ ಮಾಡಬೇಕು. ಗೊಂಬೆ ಮಾಡಿದ ನಂತರ ನೀವು ಅದನ್ನು ಪೂಜಿಸಬೇಕು. ಪೂಜಿಸಿ ಅದಕ್ಕೆ ಧೂಪ, ದೀಪ, ನೈವೇದ್ಯ ಎಲ್ಲವನ್ನು ನೀವು ಅರ್ಪಿಸಬೇಕು. ಈ ಮಂತ್ರ ಜಪನ ಸಿದ್ಧಿ ಮಾಡಬೇಕು. ಮಂತ್ರ ಸಿದ್ಧಿ ಆದ ನಂತರ ನಿಮಗೆ ನೀವು ಪ್ರಾರಂಭ ಮಾಡಬೇಕು ಅಂದರೆ ಆಗ ಯಾವ ರೀತಿ ಮಾಡಬೇಕು ಅಂದರೆ ಇದನ್ನೆಲ್ಲ ಮಶಾಣದಲ್ಲೇ ಮಾಡಬೇಕು. ಮಶಾಣದಲ್ಲೇ ಮಾಡಬೇಕಾದಾಗ ನೀವು 1008 ಸತಿ ಈ ಮಂತ್ರನ ಜಪ ಮಾಡಬೇಕು. ಈ ಮಂತ್ರನ 1008 ಸತಿ ಜಪ ಮಾಡಬೇಕು. ಮತ್ತು ಇದನ್ನು ಮಾಡುವಾಗ ನೀವು ಯಾವ ರೀತಿಯಾಗಿ ಹೆದರಬಾರ್ದು. ನಿಮಗೆ ನಾನಾ ವಿಧದಲ್ಲಿ ಪರೀಕ್ಷೆಗಳು ಬರ್ತವೆ. ನಿಮಗೆ ಬೇತಾಳ ನಿಮಗೆ ಅಲ್ಲಿ ದರ್ಶನ ಕೊಟ್ಟು ನಿಮಗೆ ಎದುರ್ಸಕ್ಕೆ ಬರ್ತಾರೆ. ಸ್ಮಶಾನ ಬೇತಾಳ ಮತ್ತು ಭೂತ ಪ್ರೇತಗಳು ಮತ್ತು ಪ್ರಾಣಿ ಪಕ್ಷಿಗಳು, ವ್ಯಾಘ್ರ ಪ್ರಾಣಿಗಳು ಇವೆಲ್ಲ ನಿಮಗೆ ಅಲ್ಲಿ ಬೆದರಿಕೆ ಮಾಡೋಕ್ಕೆ ಬರ್ತವೆ.
ಎಲ್ಲ ಆ ಮಶಾಣದಲ್ಲಿ ನಾನಾ ವಿಧದಲ್ಲಿ ನಿಮಗೆ ಮೃಗಗಳಿಂದ ಎಲ್ಲ ರೀತಿಯಲ್ಲೂ ನಿಮಗೆ ಹೆದರಿಕೆ ಕೊಡೋವಂಥ ಒಂದು ಕತೆ ನಡೀತೈತೆ. ಆ ಭಯಗೆ ಅದನ್ನೆಲ್ಲ ನೀವು ಭಯ ಪಡಬಾರ್ದು. ನೀವು ಏಕಾಗ್ರತೆಯಿಂದ ನೀವು ಕುತ್ಕೋಬೇಕು. ಆ ಮಂತ್ರನ 1000 ಸರಿ ನೀವು ಜಪಿಸ್ಬೇಕು. ಜಪಿಸಿ ಮಂತ್ರದಿಂದ ನೀವು ಏನು ಮಾಡಬೇಕು ಅಂದರೆ, ಚಿತ್ತಭಸ್ಮ ಹುರಿಯೋಂಥ ಸ್ಥಳದಲ್ಲಿ, ಅಂದರೆ ಚಿತ್ತಭಸ್ಮ ಅಂದರೆ ಚಿತ್ತೆ ಹತ್ತಿಸಿರ್ತಾರಲ್ಲ, ಹೆಣ ಸುಟ್ಟಿರೋ ಜಾಗದಲ್ಲಿ ನೀವೇನು ಮಾಡಬೇಕು, ಒಂದು ಇದನ್ನು ಅದರಲ್ಲಿ ನೀವು ಜೇನುತುಪ್ಪನ ಇದರಲ್ಲಿ ಹೋಮ ಮಾಡಬೇಕು. 108 ಸತಿ ಹೋಮ ಮಾಡಬೇಕು. ಈ ಚಿತ್ತಭಸ್ಮ ಉರಿಯೋ ಜಾಗದಲ್ಲಿ ನೀವು ಈ ಮಂತ್ರನ 108 ಸತಿ ಹೇಳ್ಕೊಂಡು, 108 ಹೇಳ್ಕೊಂಡು 108 ಸತಿ ನೀವು ಜೇನುತುಪ್ಪದಲ್ಲಿ ಹೋಮ ಮಾಡಬೇಕು. ಹೋಮ ಮಾಡೋದ್ರಿಂದ ನೀವು ಆ ಜಾಗದಲ್ಲಿ ಉರಿಯೋಂಥ ಜಾಗದಲ್ಲಿ ಅಂತಲ್ಲ, ನೀವು ಮಾಡಿ ಅಲ್ಲಿ ಸುಟ್ಟಿರೋಂಥ ಜಾಗದಲ್ಲಿನೂ ಆಗಿರ್ಬೋದು. ಆ ಜಾಗದಲ್ಲಿ ನೀವು ಹೋಮದಂತೆ ನೀವು ಅಲ್ಲಿ ಇದು ಸಿದ್ಧಿ ಮಾಡಿಕೊಂಡು 108 ಸತಿ ಹೋಮ ಮಾಡಿದ್ರೆ ನಿಮಗೆ ಮಂತ್ರ ಸಿದ್ಧಿ ಆಗುತ್ತೆ. ಮಂತ್ರ ಸಿದ್ಧಿ ಆದ ನಂತರ ನೀವು ಮಾಡಬೇಕಾಗಿರೋಂಥ ಕಾರ್ಯಗಳು ಏನಿದ್ರೂ ಕೂಡ ನೀವು ಆರಂಭ ಮಾಡ್ಬೋದು. ಇದರಿಂದ ನಿಮ್ಗೆ ಯಾವ್ಯಾವ ಫಲ, ಇದರಿಂದ ನಿಮಗೆ ನೀವು ಯಾವ್ಯಾವ ರೀತಿಯಾಗಿ ನಿಮಗೆ ನೀವು ಮಂತ್ರ ಸಿದ್ಧಿ ಆದ ನಂತರ ನಿಮಗೆ ಯಾವ ರೀತಿಯಾದಂಥ ಮಾಟ ಮಂತ್ರ ಮತ್ತು ಮಾರಣ, ಸ್ತಂಭನ, ವಿದ್ವೇಷಣ, ಉಚ್ಚಾಟಣ, ಮಾಟ ಮಂತ್ರ, ಮೋಡಿ ಏನೇ ಮಾಡಿದ್ರೂ ಕೂಡ ಅವ್ಯಾವುದು ನಿಮ್ಮ ಹತ್ರ ಸುಳಿಯೋದಿಲ್ಲ. ಎಂಥ ವ್ಯಾಘ್ರವಾದಂಥ ಮಾಟ ಮಂತ್ರಗಳು ಮಾಡಿದರೂ ಕೂಡ ನಿಮ್ಮ ಹತ್ತಿರಕ್ಕೆ ಸುಳಿಯೋದಿಲ್ಲ. ನಿಮ್ಮ ಬಂಧು ಬಾಂಧವ್ರಿಗೂ ಕೂಡ ಅವ್ರಿಗೂ ಕೂಡ ಇದು ಯಾವುದನ್ನು ಕೂಡ ಸುಳಿಯೋದಿಲ್ಲ. ನೀವು ಈ ಮಂತ್ರನ ಸಿದ್ಧಿ ಮಾಡಿಕೊಂಡ್ರಿ ಅಂದರೆ ಈ ಮಂತ್ರದ ಪ್ರಯೋಗದಿಂದ ಯಾರಿಗೂ ಯಾವ ತೊಂದರೆ ಆಗೋದಿಲ್ಲ. ಈ ತೊಂದರೆ ಆಗದಂಗೆ ಇದು ಮಂತ್ರ ಶಕ್ತಿ ನಿಮ್ಮ ಕುಟುಂಬದವ್ರನ್ನೇ ರಕ್ಷಣೆ ಮಾಡುತ್ತೆ. ನಿಮ್ಮ ಬಂಧು ಬಾಂಧವ್ರಿಗೂ ಕೂಡ ಇದು ರಕ್ಷಣೆ ಆಗುತ್ತೆ. ಅವ್ರಿಗಾಗಿರೋಂಥ ಮಾಟ ಮಂತ್ರ ಮಾರಣ ವಿದ್ವೇಷಣ ಉಚ್ಚಾಟಣ ಸ್ತಂಭನ ಎಲ್ಲ ಕೂಡ ಪರಿಹಾರ ಆಗುತ್ತೆ. ಈ ಮಂತ್ರ ನೀವು ಹೇಳ್ಕೊಂಡು ಸಾಧನೆ ಮಾಡ್ತಿದ್ರಿ ಅಂದರೆ ಅವೆಲ್ಲ ಪರಿಹಾರ ಆಗೋಗುತ್ತೆ. ನಿಮ್ಗೆ ಎಂತಹ ದೊಡ್ಡ ಮಂತ್ರಕ್ಕೆ ಮಾಡಿರೋಂಥ ಪ್ರಯೋಗನೂ ಕೂಡ ಇದು ಅಲ್ಲಿ ಕಟ್ಟಾಗೋಗುತ್ತೆ. ಅಂತ ಒಂದು ಕಾಲ ಭೈರವರ ಅಂದರೆ ಕಾಲ ಅಂದರೆ ಭೈರವರ ಮಂತ್ರ ಇದು. ಈ ಭೈರವರ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಭಾಳ ವಿದ್ಯೆ ಕಲಿಬೋದು. ಇದರಿಂದ ನೀವು ಸಕಲರ ಕಷ್ಟ ಪರಿಹಾರ ಮಾಡ್ಬೋದು, ನಿಮ್ಮ ಸಕಲ ಕಷ್ಟನ ದೂರ ಮಾಡ್ಬೋದು. ಅದರಿಂದ ಮತ್ತು ಇದನ್ನು ಇನ್ನೊಂದು ರೀತಿಯಲ್ಲಿ ಇದನ್ನು ಭೈರವರ ಮಂತ್ರದಿಂದ ನೀವು ಇದನ್ನು ನೀವೇನು ಮಾಡಬೇಕು ಅಂದರೆ, ಇದೇ ಮಂತ್ರದಿಂದ ಬ್ರಹ್ಮದಂಡಿ ಮೂಲಿಕೆ ಸಮೂಲವನ್ನು ನೀವು ತಂದು ನೀವು ಈ ಮಂತ್ರನ 108 ಸತಿ ನೀವು ಮಂತ್ರಿಸ್ಬಿಟ್ಟು ನೀವು ಮೇನ್ ಡೋರ್ ಹತ್ರ ಮುಖ್ಯ ದ್ವಾರದಲ್ಲಿ ಮುಖ್ಯ ದ್ವಾರಕ್ಕೆ ನೀವು ಕಟ್ಟೋದ್ರಿಂದ ಶತ್ರುಗಳು ನಿಮ್ಮ ವಶವಾಗ್ತಾರೆ. ಇದು ನೀವು ಇದೇ ಮಂತ್ರದಿಂದ ಬ್ರಹ್ಮದಂಡೆ ಬೇರನ್ನ ಕಿತ್ಕೊಂಡ್ಬಂದು ಸಮೂಲನು ಕಿತ್ಕೊಂಡು ಬಂದು ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟೋದ್ರಿಂದ ನಿಮಗೆ ಶತ್ರುಗಳು ಮಿತ್ರರಾಗಿ ಬರ್ತಾರೆ ನಿಮ್ಮ ಹತ್ರಕ್ಕೆ. ಮತ್ತು ಇದೇ ನಸುಗುನಿ ಬೇರನ್ನ ಕೈನಲ್ಲಿ ಇಟ್ಕೊಂಡು ನೀವು ಈ ಮಂತ್ರನ ಜಪಿಸ್ತಾ ಹೋದರೆ, ಜಪಿಸೋದ್ರಿಂದ ನಿಮಗೆ ಯಾರು ಯಾವ ಪ್ರಯೋಗ ಮಾಡಿದ್ರೂ ಕೂಡ ನಿಮ್ಮ ಹತ್ರ ಸುಳಿಯೋದಿಲ್ಲ. ಕಳ್ಳರು ಮತ್ತು ಯಾವುದೇ ಕಳ್ಳರಿಂದ ಆಗುವಂಥ, ಮೃಗಗಳಿಂದ ಆಗುವಂಥ, ಪ್ರಾಣಿ ಪಕ್ಷಿಗಳಿಂದ ಆಗುವಂಥ ತೊಂದರೆಗಳು ಕೂಡ ಯಾವ ಭಯನೂ ಆಗಲ್ಲ, ಆಪತ್ತುಗಳು ಬರೋದಿಲ್ಲ. ನಿಮಗೆ ಅಂಥ ಒಂದು ರಕ್ಷಣೆ ಆಗುತ್ತೆ ಈ ಮಂತ್ರದಿಂದ. ನಿಮಗೆ ನಿಮ್ಮ ರಕ್ಷಣೆಗಾಗಿ ನೀವು ಇವನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಈ ಮಂತ್ರ 108 ಸತಿ ಹೇಳಿ ನೀವು ಮುಖ್ಯ ದ್ವಾರಕ್ಕೆ ನೀವು ಬ್ರಹ್ಮದಂಡಿನ ಕಟ್ಟೋದ್ರಿಂದ ನಿಮ್ಮ ವೈರಿಗಳೆಲ್ಲ ನಿಮ್ಮ ವಶವಾಗಿ ನಿಮ್ಮ ಹತ್ರ ಸಾಲ ಮಾಡ್ಕೊಂಡು ಬರ್ತಾರೆ. ನಿಮ್ಮ ಹತ್ರ ಎಷ್ಟೋ ವೈರಿಗಳಾಗಿ ನಿಮ್ಮ ಹತ್ರ ಇರೋರೆಲ್ಲ ನಿಮ್ಮನ್ನು ಕೈ ಮುಕ್ಕೊಂಡು ನಿಮ್ಮ ಹತ್ರ ಬಂದು ನಿಲ್ತಾರೆ. ಅಂಥ ಒಂದು ಉನ್ಮತ್ತ ರುದ್ರ ಮಂತ್ರ ಇದು. ಈ ಉನ್ಮತ್ತ ರುದ್ರ ಮಂತ್ರನ ಹೇಳ್ಕೊಂಡು ಇದನ್ನು ಸಾಧನೆ ಮಾಡಿದ್ರಿ ಅಂದರೆ ನೀವು ಮಹಾ ಪಂಡಿತರಾಗ್ತೀರ. ಆದರೆ ಇದರಲ್ಲಿ ನಾನಾ ವಿಘ್ನಗಳು ನಡೀತಾ, ವಿಘ್ನಗಳು ಅಂದರೆ ಭಯಂಕರವಾದಂಥ ಭೂತ ಪ್ರೇತಗಳು, ಮತ್ತು ಬೇತಾಳ, ಮತ್ತು ಪ್ರಾಣಿ ಅಂದರೆ ಸಿಂಹ, ಹುಲಿ ಇಂಥವೆಲ್ಲ ಬಂದು ನಿಮಗೆ ತೊಂದರೆಗಳು ಕೊಡ್ತವೆ. ಭೂತ ಪ್ರೇತಗಳೆಲ್ಲ ನಿಮಗೆ ಅಲ್ಲಿ ವಿಘ್ನಗಳು ಮಾಡ್ತವೆ. ಅದಕ್ಕೆಲ್ಲ ನೀವು ಯಾವುದಕ್ಕೂ ಕೇರ್ ಮಾಡ್ದಂಗೆ ನೀವು ಉನ್ಮತ್ತ ಭೈರವನ ನೆನೆಸ್ಕೊಂಡು ಕೂತ್ಕೊಂಡ್ರಿ ಅಂದರೆ ನಿಮ್ಮನ್ನು ಯಾವುದು ಏನೂ ಮಾಡೋದಿಲ್ಲ. ಇವೆಲ್ಲ ನಿಮಗೆ ನಿಮ್ಮನ್ನು ಮಂತ್ರಗಳಿಂದ ನಿಮಗೆ ದೂರ ಮಾಡೋದಕ್ಕೋಸ್ಕರ, ನಿಮ್ಮನ್ನು ವಿಘ್ನ ಮಾಡೋಕ್ಕೋಸ್ಕರ ಇವೆಲ್ಲ ಬಂದು ನಿಮಗೆ ಬೆದರಿಕೆ ಹುಟ್ಟು ಮಾಡ್ತವೆ. ಧೈರ್ಯವಂತರಾಗಿ ಮಾಡಿ, ಮತ್ತು ಧೈರ್ಯ ಇಲ್ದಿರೋರು ಮಾಡೋಕ್ಕೆ ಹೋಗಬೇಡಿ. ಪ್ರಾಣ ನಿಮ್ಮ ಧೈರ್ಯ ಇಲ್ಲದೆ ಮಾಡೋಕ್ಕೆ ಹೋಗಿ ನಾವು ಏನೋ ನಿಮಗೆ ಕಷ್ಟ ಬಂದಿರುತ್ತೆ, ಆ ಕಷ್ಟನ ಪರಿಹಾರ ಮಾಡಿಕೊಡ್ಬೇಕಪ್ಪ, ಏನನ್ನಾಗೋಗ್ಲಿ ಅಂದ್ಬಿಟ್ಟು ನೀವು ಹೋಗ್ತೀರಾ. ಆದರೆ ಅದನ್ನೆಲ್ಲ ನೋಡಿದಾಗ ನಿಮಗೆ ಭಯ ಬಂದಾಗ ನಿಮಗೆ ದೇಹ ಪ್ರಾಣಕ್ಕೆ ಹಾನಿಯೂ ಉಂಟಾಗ್ಬೋದು. ಅದರಿಂದ ಇಂಥವೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಧೈರ್ಯವಂತರಾಗಿದ್ದರೆ, ಸಾಧನೆ ಮಾಡೋರಂಥವ್ರಾದರೆ ಮಾತ್ರ ಹೋಗಿ, ಇಲ್ಲ ಅಂದರೆ ಸುಮ್ಮನೆ ಹೋಗಿ ಮಾಡಿಕೊಂಡು ಇದಕ್ಕೆ ನೀವು ಇನ್ನೂ ಪರಿಹಾರ ಮಾಡ್ತೀನಿ ಅಂತ ಹೋಗಿ ಮತ್ತು ಇನ್ನೊಂದು ರೀತಿಯಲ್ಲಿ ಪ್ರಾಣಕ್ಕೆ ಕೂತು ತಂದ್ಕೊಳ್ಳೋಕೆ ಹೋಗಬೇಡಿ, ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಧೈರ್ಯವಾಗಿ ಮಾಡೋವಂಥವ್ರು, ಸಾಧನೆ ಮಾಡ್ತೀನಿ ಅನ್ನೋರು ಧೈರ್ಯವಂತರು. ಆದರೆ ಇದನ್ನು ಮಾಡೋದಕ್ಕೆ ನಮಗೆ ಯೋಗ ಇದೆಯಾ? ಈ ಮಂತ್ರನ ಅದಕ್ಕೂ ಅಷ್ಟೇ, ಇದರಲ್ಲಿ ಈ ಮಂತ್ರಗಳೆಲ್ಲ ಮಾಡಬೇಕು ಅಂದರೆ ಇದರಲ್ಲಿ ಧೈರ್ಯವಂತರಾಗಿರಬೇಕು, ದೈವಶಕ್ತಿ ಇರಬೇಕು. ದೈವಶಕ್ತಿ ನಾವು ಒಂದು ಸ್ವಲ್ಪ ಕ್ಷೀಣವಾಗಿದ್ದಾಗ ನಾವು ಏನು ಮಾಡಿದ್ರೂ ಕೂಡ ಸಿದ್ಧಿ ಆಗಲ್ಲ. ನಾವು ಈ ಮಂತ್ರಗಳೆಲ್ಲ ಮಾಡಬೇಕು ಅಂದರೆ ಧೈರ್ಯವಂತರಾಗಿರಬೇಕು ಅಂದರೆ ರಾಕ್ಷತ್ವನೂ ಹೊಂದಿರಬೇಕು. ರಾಕ್ಷತ್ವ ಅಂದರೆ ನಾವು ಒಂದು ರಾಕ್ಷತ್ವ ಅಂದರೆ ನಾವು ಸ್ವಲ್ಪ ಕ್ರೂರ ಕೃತ್ಯದಲ್ಲಿ ಧೈರ್ಯವಂತರು ಅಂದರೆ ಏನಕ್ಕೆ ಹೆದರೋದಿಲ್ಲ. ಅಯ್ಯೋ ಎಲ್ಲದಕ್ಕೂ ಸರಿಯೇ, ನಾನು ಮಶಾಣದಲ್ಲಿ ಹೋಗಿ ಮಲ್ಕೊಳ್ಳೋಕ್ಕೂ ಸರಿಯೇ, ಮಶಾಣದಲ್ಲಿ ಹೋಗಿ ಕುತ್ಕೊಳ್ಳೋಕ್ಕೂ ಸರಿಯೇ ಅನ್ನೋರು ಅವರು ಧೈರ್ಯವಂತರು. ಕೆಲವರು ಭಯ ಪಟ್ಕೊಂಡು ಇಲ್ಲ ಕಲಿಬೇಕು ಅನ್ನೋ ಒಂದು ಇದರಿಂದ ನಾನು ಹೋಗ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಅರ್ಧಂಬರ್ಧ ಮಾಡಿಕೊಂಡು ಮತ್ತೆ ಇಲ್ದಿದ್ದ ತೊಂದರೆಗಳಿಗೆ ಗುರಿ ಆಗಬೇಡಿ, ಪ್ರಾಣಕ್ಕೆ ಕುತ್ತು ತಂದು ಒಟ್ಕೋಬೇಡಿ. ನೀವು ಮಾಡೋದು ಅಂದಾಗ ನೀವು ಧೈರ್ಯವಾಗಿದ್ದರೆ ಮಾಡಿ, ಧೈರ್ಯ ಇಲ್ಲದಿದ್ದರೆ ಈ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಈ ಪೂಜೆಗಳು ಸಲೀಸಾಗಿ ನಡೆಯೋದಿಲ್ಲ. ಇದರಲ್ಲಿ ನಾನಾ ವಿಧದಲ್ಲಿ ತೊಂದರೆಗಳು ನಡೀತವೆ. ನಾನಾ ವಿಧದಲ್ಲಿ ಇದನ್ನೆಲ್ಲ ಜಯಿಸ್ಕೊಂಡು ಹೋದರೆ ನಿಮಗೆ ಇದು ಒಂದು ಅದ್ಭುತವಾದಂಥ ನಿಮಗೆ ಒಂದು ಶಕ್ತಿನ ಸಾಧನೆ ಮಾಡ್ಕೊಂಬರ್ತೀರ. ಇಲ್ಲವಾದರೆ ಇದು ಸಾಮಾನ್ಯವಾಗಿ ಸಲೀಸಾಗಿ ಸಿಗೋವಂಥ ವಸ್ತುಗಳಲ್ಲ. ಅದರಿಂದ ನೀವು ಇದನ್ನು ಧೈರ್ಯವಾಗಿ ಎದುರಿಸಿ ನಾನು ಸಿದ್ಧಿ ಮಾಡ್ತೀನಿ ಅನ್ನೋರಾದರೆ ಹೋಗಿ, ಅಂಥ ಯೋಗ ನಿಮಗಿದೆ ಅಂದರೆ ಸಾಧನೆ ಮಾಡಿ, ಇಲ್ಲ ಅಂದರೆ ಹೋಗೋಕೆ ಹೋಗಬೇಡಿ. ಪ್ರಿಯ ವೀಕ್ಷಕರೇ, ನಿಮಗೆ ಇದೆಲ್ಲ ನಾನು ತಿಳಿಸ್ತಿದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಲೈಕ್ ಮಾಡ್ತಿದ್ದೀರಾ, ತುಂಬ ಸಂತೋಷ ಆಯಿತು. ಅದರಿಂದ ನಾನು ನಿಮ್ಗೆ ಒಳ್ಳೊಳ್ಳೆ ರೀತಿಯಲ್ಲಿ ಮರೆಯಲ್ಲಿ ಇದ್ದವಂತೆಲ್ಲ ಈಗ ನಾನು ಕೊಡ್ತಾಯಿದ್ದೀನಿ. ಇದು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.